ರೂಪಾ.
ಹೇಳ್ರಿ.
ನಿನಗ ಹೆಣ್ಣಂದ್ರ ಇಷ್ಟ ಗಂಡ ಅಂದ್ರ ಇಷ್ಟ?
ನಂಗ ಗಂಡ ಅಂದ್ರೆ ಇಷ್ಟ.
ನಿನಗ ಗಂಡ ಇಷ್ಟ ಆಗಲಕ್ಕಾದ್ರ ಈ ಸತಿ ಹುಟ್ಟದ ಹೆಣ್ಣ ಹುಟ್ಟತ್ ನಮಗ.
ಗಂಡ ಹುಟ್ಟುತ್ತ.
ಹೆಣ್ಣು ಹುಟ್ಟುತ್ತಾ?
ಗಂಡ ಹುಟ್ಟುತ್ತ.
ಹಂಗಲ್ಲ, ಮನಿಗೆ ಮೊದಲ ಹೆಣ್ಣು ಹುಟ್ಟಬೇಕು. ಹೆಣ್ಣಿದ್ದ ಮನಿ ತಣ್ಣಗಂತ. ಹೆಣ್ಣು ಹುಟ್ಟ್ಯಾರ ನಾವು, ಯಾಕಂದ್ರ ಭಾಳ ಎಷ್ಟು ದಿವಸ ಆತು ನಾವು ಆ ದೇವ್ರಿಗೆ ಈ ದೇವ್ರಿಗೆ ಹಿಡ್ಕೊಂಡು ಏನ ಭಾಳ ದಿನದ ಈಗ ಒಂದು ದೇವರ ಆಶೀರ್ವಾದದಿಂದ ಒಂದು ಹುಟ್ಟತೈತಿ, ಹೆಣ್ಣ ಹುಟ್ಲಿ.
ಆಯ್ತು ಹೇಳ್ರಿ, ನಿಮ್ ಇಷ್ಟದಂತೆ ಆಗ್ಲಿ.
ಹ್ಮ್ ಬಾ ಹೋಮ, ಬಾ ತಾತ್ ಬಾ ನಿಂದ್ರಬಾರ್ದು ನೀನು.
ಹಾ.
ಡಾಕ್ಟ್ರ್ ಒಂದು ಆ ಕಡೆ ಈ ಕಡೆ ಅಡ್ಡಾಡ್ಸಂತೀರ ಅಂತ ಯಾರ. ಬಾ ಮೆಲ್ಲಕ್ ಬಾ.
ಹಾ.
ಅಬ್ಬಾ, ಏನ್ ಚೈನಿ ತಿರ್ಗಾಡಕತ್ಯಾರ? ಏ ಅಣ್ಣ, ವೈನಿನ್ ಕರ್ಕೊಂಡ್ ಎಲ್ಲಿ ತಿರ್ಗಾಡಕ್ ಹೋಗಿದ್ದೆ?
ಏ ಎಲ್ಲಿಗೆ ಹೋಗಂದಿ ಮರ, ತಿರ್ಗಕ್ಕೆ ಎಲ್ಲಿ ಹೋಗಂದಿ ಹಿಂಗ? ಮತ್ತೆ ಆಗ ಡಾಕ್ಟ್ರ ನಿಮ್ಮ ವೈನಿ ಮತ್ತೆ ಪ್ರೆಗ್ನೆಂಟ್ ಅದಲ್ಲ, ಈಗ ದಿನದಾಗಲ್ಲ, ಮತ್ತೆ ಹಂಗಾಗಿ ಒಂದೇ ಕಡೆ ಕುಂದರ್ಸ್ಬೇಡಪ್ಪ, ಆರೋಗ್ಯಕ್ಕೆ ಚಲೋ ಅಲ್ಲ ಅಂದಾರ. ಹಂಗಾಗಿ ಮತ್ತೆ ಈಗ ಒಬ್ಬೇಕೆ ಅಡ್ಡಾಡಿದ್ರೆ ಮತ್ತೆ ಜೋಡಿ ಹೋಗಿ ಮತ್ತೆ ಹಿಂದಡ್ಯಾಕ ಏನಾರ ಪೆಟ್ಟ ಹಂಗೈತಿ ಅಂತ ನಾನು ಜೊತೆಗೆ ಹೋಗಿದ್ದೆ. ನೀ ಯಾಕೆ ಇಲ್ಲಿ ಅಂತ ಅಂದೆಲ್ಲ?
ಹೌದೌದು, ಡಾಕ್ಟ್ರ್ ಹೇಳಿದ್ದನ್ನು ಬರೋಬ್ಬರಿ ಐತೆ ಅಣ್ಣ.
ಹೌದಾ? ಹಾ.
ಇದು ಫಸ್ಟ್ನೇ ಪ್ರೆಗ್ನೆಂಟ್ ಅಲ್ಲ, ಹಂಗಾಗಿ ಡಾಕ್ಟ್ರ್ ಹೇಳ್ದಂಗ ಮಾಡ್ಬೇಕಾಗತ್ತ.
ಹಾ. ಹಾ.
ಒಂದ್ ಸ್ವಲ್ಪ ಬೇಷ್ ನೋಡೋಣ, ಯಾಕಂದ್ರ ನನ್ಗೂ ಆಸೆ ಐತಿ, ನಮ್ಮ ಅಣ್ಣನ್ ಮಗ ಆಗ್ಲಿ, ಆ ಮಗನ್ ಎತ್ಕೊಂಡ್ ಕಸಿ ಆಡ್ಸ್ಬೇಕು ಅಂಬದು ನನಗೂ ಏನೋ ಒಂದ್ ಖುಷಿ.
ಹಾ. ಹಾ. ನಮ್ಮ ತಮ್ಮ ಕಳ್ಳ ಅಂದ್ರೆ ಕಳ್ಳ ಮೇಲೆ.
ಹಾ.
ಹೇಳ್ತಾ ನಿಮ್ಮ ಮಾತಿನೀಗ ವೈನಿ ಭಾಳ ಹೊತ್ತು ಕಾಲ ಸರಿ. ಹಾ, ಸ್ವಲ್ಪ ದಾರಿ ಬಿಡ.
ಹೌದಣ್ಣ, ಆಯ್ತು ಬಾ ಅಣ್ಣ, ಹುಷಾರ್ ಕರ್ಕೊಂಡ್ ಹೋಗ.
ಹ್ಮ್. ಹಾ ಹಾ, ಆತ ಆತ, ನಡಿ ಒಮ್ಮೆ ಘನ ಜೀವ ನಮ್ಮ ಮೇಲೆ.
ಹೌದೌದು.
ಬಾ.
ಇಲ್ಲೇ ಕುಂದ್ರಲ್ರಿ ಒಂದ್ ಸ್ವಲ್ಪ.
ಇಲ್ಲ, ಒಳಗೆ ಕುಂತ್ಬಿಡಂತ.
ಅಲ್ಲ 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 ಅಲ್ಲ, ಈ ಹೊಳಮ ನಮ್ಮ ಅಣ್ಣಗ ಮಕ್ಕಳಾಗ್ಬಾರ್ದಂತ ನಾನು ಎಷ್ಟು ಪ್ರಯತ್ನ ಮಾಡಿದ್ನೆ, ಆದ್ರೂ ಇದು ಒಂದ್ ಹೆಂಗ್ ನಿಂತ್ಕಂತಾನ ಇವನೊಂದ್ ತಾಯಿ. ನಾನು ಮಾಡ್ಲಾರ್ದೆಲ್ಲ ಪ್ರಯತ್ನ ಮಾಡೀನಿ, ಆದ್ರೂ ಇದು ಒಂದ್ ನಿಂತೈತಿ ಅಂದ್ರ ಇದನ್ನ ಭೂಮಿಗೆ ಬರಕ ಬಿಡ್ಬಾರ್ದು. ಎಲ್ಲ ಆಸ್ತಿನ ನನ್ನ ಹೆಸ್ರಿಗೆ ಆಗ್ಬೇಕು. ಹಂಗತೆ ಏನಾನ ಮಾಡ್ಬೇಕಲ್ಲ. ತಡಿ, ಈ ಸದ್ಯ ಹೊರಗೆ ಹೋಗಿ ಬರ್ತನ, ಬಂದು ಅದು ಏನಂಬುದು ಆಮ್ಯಾಕ ವಿಚಾರಿಸ್ತೀನಿ.
ರೀ, ನಿಮ್ ತಮ್ ನೋಡ್ರಿ, ನಮ್ ಹುಟ್ಟು ಮಗು ಮೇಲೆ ಎಷ್ಟ್ ಕಾಳಜಿ ಇಟ್ಟಾನ, ಎತ್ತ ಆಡಿಸ್ಬೇಕಂತಂದ ಬಾಳ್ ವಿಚಾರ ಐತ್ ನೋಡ್ರಿ.
ಹ್ಮ್. ಇಲ್ಲ, ಅವ ನಮಗ ಬಾಳ ಜೀವ ಅದಾನ. ನಮ್ಮ ಸಲಾಗಿ ಎಷ್ಟು ದೇವ್ರ ಅಡ್ಡಾಡಿದವ. ಹಾ, ನಮ್ಮ ಅಣ್ಣ ಹೆಂಡತಿ ಮಕ್ಳ ಅಲ್ಲಿ ಅಂದ್ಗಾರಿ ಆ ದೇವ್ರಿಗೆ ಅಡ್ಡಾಡೋದು, ಈ ದೇವ್ರಿಗೆ ಅಡ್ಡಾಡೋದು.
ಹೌದ್ರಿ.
ಮತ್ತೆ ನಮಗೂ ಹೇಳ್ದ ಏನ, ಆ ದೇವ್ರಿಗೆ ಹೋರಿ, ಈ ದೇವ್ರಿಗೆ ಹೋರಿ, ಮಕ್ಕಳಾಗ್ತಾವಂದು. ಭಾಳ ಚಲೋ ಮನುಷ್ಯ ಅದ ನಮ್ಮ ತಮ್ಮ. ಅಂತ ತಮ್ಮನ್ ಪಡಿಬೇಕಾರ ಭಾಳ ಪುಣ್ಯ ಮಾಡಿ ನಾವು.
ಖರೇಗು ಬಾಳ್ ಪುಣ್ಯ ಮಾಡೇವ್ರಿ. ನೀವ್ ಅಂತ ತಮ್ಮನ್ ಪಡ್ಯಾಕ್ ಪುಣ್ಯ ಮಾಡೀರಿ, ನಾನು ಅಂತ ಮೈದ್ನನ್ ಪಡ್ಯಾಕ್ ಪುಣ್ಯ ಮಾಡೀನ್ರಿ.
ಹ್ಮ್. ಹ್ಮ್.
ರೀ, ಅವನ್ಗೊಂದ್ ಎಲ್ಲಾರ ಹೆಣ್ಣು ತಗದು ಒಂದ್ ನಾಲ್ಕ್ ಅಕ್ಕಿ ಕಾಳ್ ಹಾಕ್ಬಿಡನಲ್ರಿ.
ಹ್ಮ್, ಹೌದಾ? ನಮಗೆ ಹಂಗ ಅನ್ಸುತ್ತಾ? ಅವು ವಯಸ್ಸಾಗೈತಿ, ಮದ್ವಿ ಮಾಡ್ಬೇಕ. ನೋಡಮ್ಮ, ಇದೊಂದು ಮುಗಿಲಿ. ಇದಾದೈತನ ಇದ್ರ ಸಂತೋಷದಾಗದ. ಅವನು ಈಗ ಹೇಳಿದ್ರ ಹೆಣ್ಣು ನೋಡಕ್ ಒಪ್ಪಲಿಕ್ಕಿಲ್ಲ. ಹಾ.
ಅವ ಒಪ್ಪಲ್ಲ ಅಂತಂದ ಹಂಗ ಬಿಡಾಕ್ ಆಗತ್ತೇನ್ರಿ?
ಅಲ್ಲ, ಮತ್ತೀಗ ಇದ್ರೊಳಗ ಪಾಪು ಬರ್ತಾನ, ಖುಷಿಯಾಗದ ಅವನು. ಏನ್ ಇನ್ನೊಂದು ತಿಂಗಳ ಕಾದ್ರ ಮುಗಿದು ಹೋತಲ್ಲ ಅವಾಗ, ಮತ್ತಿನ್ನೇನು ಮುಂದೆ ಅದ ಕೆಲಸನಲ್ಲ ನಮಗ.
ಐತ್ರಿ, ಖುಷಿ ಒಳಗ್ ಖುಷಿ ಆಗತ್ತ. ನೋಡೋಣ್ರಿ, ಈಗ ನೋಡಿದ್ರ ಮುಂದ ಆಗತ್ರಿ ಲಗ್ನ, ಅವಾಗಿಂದ ಅವಾಗ ಹೆಂಗ ಆಗತ್ರಿ?
ಹ್ಮ್, ನೀ ಹೇಳೋದು ಬರೋಬ್ಬರಿನ. ಆತು, ಈಗ ನಮ್ಮ ತಮ್ಮ ಬಂದ್ಬಿಟ್ಟನ, ಒಂದ್ ಮಾತು ಕೇಳಮಂತ. ಹ್ಞೂ ಅನ್ನಂದ್ರ ಮತ್ ನೀ ಹೇಳ್ದಂಗ ಆಗಿ ಹೋಗಲ್ಲ ಕದಾರ.
ಆಯ್ತ್ ಹೇಳ್ರಿ, ಹಂಗೆ ಮಾಡನ್ರಿ.
ಅದಲ್ಲ. ಹ್ಮ್, ಮತ್ತೇನ್ ಪಾಪು ಒಳಗ ಏನಾರ ಸೌಂಡ್ ಮಾಡಾಕತ್ತಾನ?
ಒದ್ಯಾಕತ್ತಾನ್ರಿ.
ಹೌದಾ?
ಅಬ್ಬಾಬಾಬಾಬಾಬಾಬಾ, ಹೆಂಗ್ ನಕ್ಕಂತ ಕುಂತಾರ ನೋಡ. ಎಷ್ಟನ ನನ್ನ ಹೊಟ್ಟೆ ಉರಿಸ್ತಿದ್ದಾರೆ ಅಂತೀನಿ. ಇವ್ರು ನಕ್ಕಂತ ಕುಂದ್ರಾಕ ಅದು ಒಂದ ಕಾರಣ ಅಲ್ಲ. ಅದಕ್ಕ ನಾ ಒಂದು ಪ್ಲಾನ್ ರೆಡಿ ಮಾಡ್ಕೊಂಡ ಬಂದೀನಿ. ಈ ಖುಷಿನ ಎಷ್ಟು ದಿನ ಅಂತ ಹಿಂಗ ಇರ್ತಾ ನಾನು ನೋಡತ್ನ.
ರೀ, ಸುಮ್ರಿ.
ಹಾ. ಯಾಕೆ, ಏನಾತ?
ಅಲ್ಲ ನಿಮ್ ತಮ್ಮ.
ಅಯ್ಯೋ, ಬಂದ್ ನನಗೆ. ಏ ಬಾಲಿ, ಅಲ್ಲೇ ನೋಡ್ಕೊಂಡ್ ನಿಂತಂದಿಲ್ಲ, ಬಾ ಈ ಕಡೆ ಬಾ ಒಳಗ. ಯಾರ ಬೀಗರ್ ನಿಂತಂಗ ನಿಂತಿಯಲ್ಲ, ಬಾ, ಬರ್ಬೇಕು ಇಲ್ಲಿ ಈ ಕಡೆ.
ಏನೂ ಇಲ್ಲ ಅಣ್ಣ. ವೈನಿ, ನೀವು ಇಷ್ಟು ಖುಷಿ ಖುಷಿಯಾಗಿರೋದ ನಾ ಕಣ್ತುಂಬ ನೋಡ್ಕೊಂತ ನಿಂತಿದ್ನಿ.
ಹಾ. ಏ ಹೌದೌದು, ಹೇಳಲ್ಲ, ನಮ್ಮ ಮೇಲೆ ಆದ್ರೆ ಭಾಳ ಜೀವ ನಮ್ಮ ತಮ್ಮ. ಹಂಗಲ್ಲ, ನಿನಗೂ ಗೊತ್ತಿರ್ತೈತಿ ನಾವು ಎಷ್ಟ್ ದೇವಸ್ಥಾನ ಅಡ್ಡಾಡಿದೀವಿ ಏನು ಏನೋ ಭಾಳ ಜನಕ್ಕೆ ನಮ್ಮ ಅದೃಷ್ಟ ಬಂದೈತಿ. ಮತ್ ಇದ್ರಕ್ಕಿಂತ ಖುಷಿ ಬ್ಯಾರೆ ಏನೇ ಹೇಳ ನಮಗ.
ಹೌದ್ ಬಿಡಣ್ಣ, ನೀ ಹೇಳೋದು ಕರೆಕ್ಟ್ ಐತಿ.
ಹಾ. ಅಲ್ಲ, ಇದು ಇನ್ನೊಂದು ಹೇಳೋದ ದ್ಯಾಸ ಹೋತ. ಮತ್ ನೀ ಇದಂದಿದ್ದೆ ಹೇಳ್ಬಿಡ್ಲ್ಯಾ?
ಹೇಳ್ಬಿಡ್ರಿ ಈಗ.
ಈಗ ನಿಮ್ಮ ವೈನಿ ಏನ್ ಹೇಳಾಕತ್ತಾಳ, ನಿಮ್ ತಮ್ಮಗೊಂದು ಹೆಣ್ಣು ನೋಡ್ಬಿಡ್ರಿ, ಮತ್ತೆ ಇದ ಖುಷಿಯಾಗ ಅದೊಂದು ಆಗಿ ಹೋಗ್ಲಿ ಅನ್ನಕತ್ತಾಳ. ಮತ್ತೆ ಹ್ಯಾಂಗ ಮತ್ತೆ ಹೇಳ, ನೀನ್ ಒಂದ್ಸತಿ ಹೇಳಾರ ಹೇಳೋಗ.
ಒಂದ್ ಹೆಣ್ಣು ನೋಡಾತೀವಪ್ಪ, ಮದ್ವಿ ಮಾಡ್ಕೋ.
ಏ ವೈನಿ, ಈಗಲೇ ಬ್ಯಾಡ ಹೇಳ್ರಿ ನನ್ಗೆ, ಈಗೇನ್ ಅರ್ಜೆಂಟ್ ಇಲ್ಲ ಮದ್ವೆದು.
ಈಗ ಅರ್ಜೆಂಟ್ ಇಲ್ಲ ಅಂದ್ರ ವಯಸ್ಸಾಗೈತಪ್ಪ ನಿಂದು, ಮದ್ವಿ ಮಾಡ್ಬೇಕ.
ಅಲ್ಲ, ಈಗ ಇದ ಖುಷಿ ನಿಮ್ಮ ವೈನಿ ತಲಿ ಏನಂದ್ರ ಇದ ಖುಷಿಯಾಗ ಅದೊಂದು ಖುಷಿ ಆಗಿಲ್ಲ ಅಂತಾಳ.
ಖುಷಿ ಒಳಗ ಖುಷಿ ಆಗತ್ತ, ಅದ್ರ ಸಲಗೆ ಮದ್ವಿ ಮಾಡ್ಕೋ.
ಹ್ಮ್.
ನೀವ್ ಹೇಳೋದೇನೋ ಬರೋಬ್ಬರಿ ಐತ್ರಿ ವೈನೀರ, ಆದ್ರ ನಾ ಹೆಂಗ್ ಹೇಳ್ಬೇಕಂತನೂ ಗೊತ್ತಾಗವಲ್ತು.
ಏಯ್ ಆತು, ಪುರಾಣ ಚಲೋ ಮಾಡಿದ. ಎಲೇ ನೀವು ನೀ ಇದ್ರೆ ಏನೋ ಮಾತಾಡಲ್ಲವ ನಾಚಿಕೆ ಅಂತಾರ. ನೀವು ಒಳಗ್ ಹೋಗಿ ಏನಾರ ಕೆಲಸ ಇದ್ರು ಮಾಡೋ, ಇಲ್ಲ ಸುಮ್ ಕೂತ ಮತ್ತೆ ಕೆಲಸ ಏನ ಮತ್ತೆ ಕೆಲಸ ಮಾಡ್ಕೊಂಡ್ ಕೂತಿ. ಓ ಮೆಲ್ಕ.
ಹೇಳ್ತೀನಿ ಬಿಡ್ರಿ.
ಹ್ಮ್, ಮೆಲ್ಕ ಹೋಗು. ಹೋಗ ಕೂತಂಬಳಲ್ಲಿ ಮಂಚಕ. ಹ್ಮ್. ಹ್ಮ್. ಲೇ, ನಿಮ್ಮ ವೈನಿ ಹೋದ್ಲ ಈಗಾರ ಹೇಳ, ಏನಾರ ಅಂತ ಇಂತ ಲಪ್ಟ ಮಾಡಿ ಏನ್ ಮತ್ತೆ ಊರಾಗ?
ಏಣ?
ಎಲೆ ಅಣ್ಣ ಅಂತೆಲ್ಲ ಅದಕ್ಕ ಏನ್ ನಾನು ಹತ್ತಿ ಹಿಡ್ಕ ಮೆಣಸಿನ ಹಿಡ್ಕ ಕೆಲ್ಸಕ್ಕೆ ಹೋಗ್ಬಾರ್ಲೆ ಅಂತಂದು ಕೆಲ್ಸಕ್ಕೆ ಹೋಗಿ ಹಾಳಾಗ್ಬಿಟ್ಟು ಆತ್ ತಡಿ ಕಾಲ್ ಮಾರಿ ತೊಗೊಂಡ್ ಬಡ್ಸಕ ನಿಂತೀನಿ ನಾನು. ಅದಕ್ಕ ನಿಮ್ಮ ವೈನಿ ಹೇಳ ಲಗ್ನ ಮಾಡ್ ಲಗ್ನ ಮಾಡಂದ್ರಿ. ಹೋಗಿ ಹೋಗಿ ಅವ್ನವ್ನ ಏನೋ ಒಂದ್ ಅರ್ಲಿ ಒತ್ತಂಬಂದ್ ಬಿಟ್ಟು ನಡಿ, ಗೊತ್ತೈತ್ ನನಗೆ.
ಅದಲ್ಲೋ ಅಣ್ಣ, ನನ್ಗೆ ಹೆಂಗ್ ಹೇಳ್ಬೇಕಂತನ ಗೊತ್ತಾಗವಲ್ತು.
ಹಾ. ಅಯ್ಯೋ.
ಎಲ್ಲಿ ನಿನ್ನ ಕಳ್ಕೊಂಬಿಡತ್ನನಪ್ಪ ಅಂತ ಅನ್ನೋದು ಚಿಂತೆ ಒಂದು ನನ್ ಕಾಡಕತ್ತೈತಿ.
ಕಳ್ಕನ ಅಲ್ಲ, ಕಳ್ಕಂತೀನಂದ್ರ ಅಲ್ಲ, ಏನ್ ಮಾತಾಡಕತ್ತಿಲ್ಲ, ಏನದು ಕಳ್ಕನದು?
ಹೆಂಗ್ ಹೇಳ್ಬೇಕಣ್ಣ, ನನ್ಗೆ ಹೇಳಕ ಇಷ್ಟು ಸಂಕಟ ಆಕತೈತಿ. ಅದನ್ನ ಕೇಳಿ ನೀನು.
ಈಗ ನೋಡ, ಅದು ಅದು ಏನ ಹೇಳ ಮತ್ ನೀ ಏನ ನಾವೇನ ಒಂದು ತಲೆಗೆ ಇಟ್ಟಂದಿದಿ, ಮತ್ ನೀ ಏನ ಒಂದು ಮನಸ್ಸಿನಾಗ ಇಟ್ಟಂದ್ ನೀನ್ ಯಾಕೆ ಕೊರಗ್ತಿದಿ? ಅದು ಏನ ಹೇಳ ಒಂದಿಟ್ಟು, ಅಂದ್ರ ನನಗ ಒಂದಿಷ್ಟು ಸಮಾಧಾನ ಆಗುತ್ತೆ, ಇಂಥದ್ದೊಂದು ಐತಿ ಅಂತ.
ಇಲ್ಲ ಅಣ್ಣ, ಹಿಂಗ ದೇವಸ್ಥಾನಕ್ಕೆ ಹೋಗಿದ್ನಲ್ಲ,
ಹಾ.
ಅಲ್ಲಿ ಸ್ವಾಮೀಜಿ ಒಬ್ರು ಹೇಳಿದ್ರು.
ಸ್ವಾಮೀಜಿ ಏನ್ ಹೇಳಿದ್ರು?
ಹಿಂಗ ನಿಮ್ಮ ಅತ್ತಿಗೆಗೇನೋ ಮಕ್ಳು ಅಕ್ಕವ, ಆ ಮಗ ಆದ್ರ ನಿಮ್ಮ ಅಣ್ಣನ ಪ್ರಾಣಕ್ಕ ಅಪಾಯ ಐತೆ ಅಂತಂದ್ರು.
ಹಾ. ಹ್ಮ್.
ಅಣ್ಣ.
ಅಲ್ಲೋ ವೀರೇಶ, ನೀನು ಇದ್ರ ಬಗ್ಗೆ ಕೇಳಕ ಸ್ವಾಮಿ ತಲೆ ಹೋಗ್ಬಾರ್ದಿತ್ತಂತ ನನಗನ್ಸುತ್ತ. ನೀನು ಹೋಗಿ ಕೇಳಿದಕ್ಕೆ ಹೋದಲ್ಲಿ ಇಷ್ಟೆಲ್ಲ ಆಗಿದ್ದು. ಈಗ ಯಾವ್ದ ಮಕ್ಕಳು ಹುಟ್ಟಲಕ ಕೇಳಕ್ ಹೋಗ್ಬಾರ್ದು. ಈಗ ನೋಡು, ಅವ್ರು ಹೇಳಿದ್ದನ್ನೆಲ್ಲ ನೀನು ಮನಸ್ಸಿಗೆ ಚಂದ ಎಷ್ಟು ತ್ರಾಸ ಆಕತೈತಿ ಅನ್ನೋದು.
ಅಲ್ವೋ ಅಣ್ಣ, ಹಿಂಗಾಗಿತ್ತಂತಂದು ನನ್ಗೇನ್ ಗೊತ್ತಿತ್ತು?
ಇರ್ಲಿ.
ಆದ್ರ ನಿನ್ ಜೀವಕ್ಕೆ ಅಪಾಯ ಐತೆ ಅಂತ ಹೇಳಿದ್ದು ಕೇಳಿ ನನಗ ತಡ್ಕನಕ್ಕಾಗವಲ್ತಣ್ಣ, ತಡ್ಕನಕ್ಕಾಗವಲ್ತ.
ಇರ್ಲಿ ವೀರೇಶ್, ಇರ್ಲಿ. ಅವೆಲ್ಲ ಹಂಗ ಹುಟ್ಟು ಸಾವು ಯಾರು ಕಂಡಾರ ಏನ ಸ್ವಾಮಿ ಹೇಳ್ಯಾನ, ಅದೆಲ್ಲ ಏನ್ ತಲೆಗೆ ಹಚ್ಚಬೇಡ ನೀನು. ಹೋ.
ಮನೆಗೂ ಇಲ್ವಾ? ನೀನು ಚಲೋ ಹೋಗು ಇಲ್ವಾ?
ಸರಿ ಅಣ್ಣ.
ಇಲ್ವ? ಅಲ್ಲ.
ಅಲ್ಲ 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 ಅಲ್ಲ, ಇಷ್ಟು ದಿನ ಕಿಸಿ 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 ನಕ್ಕಂತ ಕುಂದಿರ್ತಿದ್ರೆ ಈಗ ಬೇಸ ಇಟ್ಟಿನಿ ನೋಡಿ ಹೆಣ್ಣಿ. ಇನ್ನು ಮ್ಯಾಕ್ ನಗದ ಆಡೋದು ಮಾಡ್ಲಿ, ಹೆಂಗ್ ಮಾಡ್ತಾರ ನೋಡಮ್ಮ. ಈ ಚಿಂತ್ಯಾಗ ಸಾಯ್ಬೇಕ ಅವ್ರು, ಹಂಗಿಟ್ಟಿನಿ.
ಅಲ್ಲ, ಇತ್ತಿತ್ಲಾಗಿ ನನ್ನ ಗಂಡ ನನ್ನ ಜೊತೆ ಚಲೋನೇ ಮಾತಾಡಲಾಗ್ಯಾನ. ಮೊದಲ ಭಾಳ ಖುಷಿ ಖುಷಿಯಾಗಿ ಮಾತಾಡ್ತಿದ್ದ, ಆದ್ರ ಈಗ ಒಟ್ಟ ಖುಷಿಯಾಗಿ ಮಾತಾಡಲಾಗ್ಯಾನ. ಯಾಕ? ಮೊದಲೆಲ್ಲ ಹೊಟ್ಟಿ ಮೇಲೆ ಕೈ ಆಡಿಸ್ತಿದ್ದ, ಪಾಪು ಏನ್ ಮಾಡಾತಿತ್ತಂತ ಕಿವಿ ಕೊಟ್ಟು ಕೇಳ್ತಿದ್ದ. ಈಗ ಯಾಕೆ ಹಿಂಗ್ ಮಾಡಾತ್ತಾರ? ಅವ್ರಿಗೇನಾದ್ರೂ ಮಗು ಆಗೋದು ಇಷ್ಟ ಆಯ್ತೋ ಇಲ್ಲ? ಹೇ ಇಲ್ಲ, ನನ್ಕಿನ ಹೆಚ್ಚು ಖುಷಿ ಪಟ್ಟವ್ರೆ ಅವರು. ಆದ್ರೆ ಏನಾಗೈತಿ ಅವ್ರಿಗೆ? ಒಂದೂ ಅರ್ಥ ಆಗಲಾಗೈತಿ. ಇಲ್ಲ, ಏನನ್ನೋದು ಕೇಳ್ತೀನ, ಕೇಳಿ ತಿಳ್ಕೊತೀನಿ. ನೋಡ್ತೀನಿ ಎಲ್ಲರ ಹೋಗ್ಯಾರೇನ ಅಂತಂದ. ಬೆಳಗ್ಗೆಯಿಂದ ಟಿಫನ್ ಸುತ್ತಾಗ ಮಾಡಿಲ್ಲ, ಏನು ಮಾಡಿಲ್ಲ. ನೋಡ್ತೀನಿ, ನಾನು ಅಡ್ಗೆ ಮಾಡಿ ಹಂಗೆ ಇಟ್ಟಿನಿ, ಇವ್ರು ಬರ್ತಾರ ಬರ್ತಾರ ಅಂತಂದು ಕುಂತೀನಿ, ಬರಕ್ಕೆ ತಯಾರಿಲ್ಲ. ಇನ್ನೂ ಇಲ್ಲ, ಎಲ್ಲಾರ ಹೋಗ್ಯಾರ ಇವ್ರು? ಆ ಕಡೆ ಹೋಗ್ಯಾರ ನೋಡಾರ ಬರ್ಲ. ಎಲ್ಲಾರ ಅದಾರ ಇವ್ರು? ಅಯ್ಯೋ, ಇಲ್ಲಿ ಕುಂತಾರ ನೋಡಿ ಇವ್ರು. ಹೋಗಿ ಮಾತಾಡ್ಸ್ತೀನಿ. ಹರಿ ಹರಿ, ಕೇಳಲಾಗತ್ತೇನ ಇವ್ರಿಗೆ? ಹರಿ, ಇಲ್ಯಾಕ್ ಬಂದ್ ಕುಂತೀರಿ?
ನೀ ಯಾಕೆ ರೂಪ ಈ ಕಡೆ ಬಂದಿಲ್ಲ?
ಮತ್ ನೀವ್ ಇಲ್ಲಿ ಕುಂತೀರಲ್ರಿ, ಎಲ್ಲ ಹುಡ್ಕ್ಯಾಡಾತೀನಿ. ಮುಂಜಾನೆ ನಾಷ್ಟಾ ಮಾಡಿ ರೆಡಿ ಮಾಡಿಟ್ಟಿನಿ, ನಾಷ್ಟಾ ಮಾಡಾಕು ಬಂದಿಲ್ಲ, ಹಿಂಗ್ಯಾಕ್ರಿ?
ಇಲ್ಲ, ಏನಿಲ್ಲ, ಸುಮ್ಮ ಹಂಗ ಸ್ವಲ್ಪ ಬೇಜಾರಾದಂಗ ಆಗಿತ್ತಲ್ಲ, ಅದಕ್ಕ ಸುಮ್ಮನೆ ಈ ಕಡೆ ಬಂದು ಕುಂತಂದಿದ್ದು ಒಂದಿಷ್ಟು.
ಯಾಕ್ ಬೇಜಾರಾಗಿರಿ? ಏನಾಯ್ತ್ರಿ?
ಇಲ್ಲ, ಏನಿಲ್ಲ, ಹಂಗ ಸುಮ್ಮನೆ ಇರ್ತಾವಲ್ಲ ತಲೆಯಾಗ ಒಂದಿವ್ಸ ಟೆನ್ಷನ್ ಅಂಥವು ಇಂಥವು ಅಂತ.
ಅಲ್ರಿ, ನಾ ಹೊಟ್ಲಾದಾಗಿಂದ ನನ್ಕಿನ ಹೆಚ್ಚ್ ನೀವೇ ಖುಷಿ ಪಟ್ಟಿರಿ. ಈಗ ನೋಡಿದ್ರ ನೀವೇ ಬೇಜಾರ್ದಾಗಿದ್ರ ನಂಗೂ ಹೆಂಗ್ ಮನಸ್ ಬರುತ್ರಿ. ಬರ್ರಿ, ನಾಷ್ಟಾ ಮಾಡೇನಿ, ನಾಷ್ಟಾ ಮಾಡಾತ್ತೀರಿ ಬರ್ರಿ.
ಇಲ್ಲ. ಹೌದಾ? ಇಲ್ಲ, ನೀ ಮಾ ನಡಿ, ಬರ್ತೀನಿ ನಡಿ.
ನಿಮ್ ಬಿಟ್ಟು ಯಾವತ್ತರ ಊಟ ಮಾಡೀನೇನ್ರಿ ನಾ? ಬರ್ರಿ, ಇಬ್ರು ಕೂಡ ನಾಷ್ಟಾ ಮಾಡೋಣ.
ಹಂಗಲ್ಲ, ಬರ್ತೀನಿ ನಡಿ, ನೀನು ನಡ್ದ ನಡಿ, ನಾ ಬರ್ತೀನಿ.
ಆಯ್ತ್ ಬಿಡ್ರಿ, ಇಬ್ರು ಕೂಡ ಹೋಗುಣ. ಯಾಕೆ ಏನಾಗೈತೆ ಅದರ ಹೇಳ್ರಲ್ಲ.
ಸ್ವಲ್ಪ ಮನಸ್ಸಿಗೆ ಯಾಕ ಬ್ಯಾಸರ ಆದಂಗೆ ಆಗಿತ್ತಲ್ಲ, ಹಂಗಾಗಿ ಈ ಕಡೆ ಬಂದು ಕೂತ್ಕೊಂಡಿದ್ನಿ ಒಂದಿಷ್ಟು.
ರೀ, ಬ್ಯಾಸ್ರ ಅನ್ಕೊಂಡ್ ನೀವ್ ಇಲ್ಲಿ ಕುಂತ್ರೆ ಹೆಂಗ್ರಿ? ನಾನು ಮನ್ಯಾಗ ಒಬ್ಬೇಕೇ ಇರ್ತೀನಿ, ನನ್ಗೂ ಬ್ಯಾಸ್ರ ಆಗಲ್ಲೇನ್ರಿ?
ಹೌದು, ನೀ ಹೇಳೋದ ಕರೆನ. ಇರ್ಲಡಿ, ನಿನ್ನ ಖುಷಿನಾರ ಯಾಕೆ ಹಾಳು ಮಾಡ್ದೆ? ನಡಿ ಬಾ ಒಂಬ. ಬಾ. ಏ, ಊಟ ಮಾಡಿ ಏನಿಲ್ಲ?
ಇಲ್ರಿ, ನೀವು ಬರ್ತನ ಮಾಡಿಲ್ ನೋಡ್ರಿ.
ಏ, ಮಾಡ್ಬೇಕಿಲ್ಲ, ನಾ ಮಾಡ್ತಿದ್ದೆ. ನೀನು ಆರೋಗ್ಯ ಕೆಡ್ಸ್ಕೊಬಾರ್ದಪ್ಪ, ನಿನಗೆ ಗೊತ್ತಾಗಂಗಿಲ್ಲ. ಡಾಕ್ಟ್ರ್ ಏನು ಹೇಳ್ಯಾರ ನುಡಿ ಇಲ್ಲ.
ಮತ್ ನೀವ್ ಇಲ್ಲ ಅಲ್ರಿ, ಬ್ಯಾಸ್ರ ಆಗತ್ತಿತ್ರಿ ಅದಕ್ಕ.
ಏ ಬಾ, ನಾ ಎಲ್ಲಿ ಹೋಗ್ತೀನಿ, ಬರ್ತಿದ್ನಿಲ್ಲ.
ಇಲ್ಲೇ ಕುಂಡಿರ್ತೇನ್ರಿ, ಸ್ವಲ್ಪ ದಮ್ ಹಿಡಿಯತ್ತದ್ರಿ.
ಹೌದಾ? ಕುಂತ ಕುಂತ ಹಂಗ ಆಟಾಡಿ ತ್ರಾಸು ಮಾಡ್ಕೊಂಡ್ರೆ ಕುಂತ.
ರೀ, ಒಂದ್ ಮಾತ್ ಕೇಳ್ರಿ, ಸುಳ್ಳು ಹೇಳ್ಬಾರ್ದ್ರಿ.
ಕೇಳ, ಅದ್ರಾಗ ಸುಳ್ಳು ಹೇಳಕ್ಕೆ ಏನೈತಿ ಕೇಳ. ನಿನ್ನ ಮುಂದೆ ಯಾವ ಥರ ಸುಳ್ಳು ಹೇಳಿ ನಾನು?
ಸುಳ್ಳು ಹೇಳಿಲ್ಲ ಆದ್ರ ಮೊದ್ಲಿನ ತರ ನೀವ್ ಇಲ್ರಿ, ನಕ್ಕೊಂತಿಲ್ರಿ. ಯಾಕ್ರಿ, ಏನಾಗೇತ್ರಿ?
ಏ, ಇಲ್ಲ, ಹಂಗೆ ಇರ್ತಾವಲ್ಲ ಗಂಡ್ಮಕ್ಳ ಕೆಲಸ ಹೊರಗಿನ ಅಂಥವು ಇಂಥವು ನೂರೆಂಟು ತಲೆಬೇನೆ ಇರ್ತಾವ. ಹಂಗಾಗಿ ಸ್ವಲ್ಪ ಏನಿಲ್ಲ.
ನೂರೆಂಟಿದ್ರುನು ನನ್ಗೆ ಹೇಳೇ ಹೇಳ್ತಿದ್ರಿ. ಯಾಕ್ರಿ ಇತ್ತೀಚೆಗೆ ಏನು ಹೇಳಲಾಗಿರಿ?
ಇಲ್ಲ ರೂಪ, ಅಂಥದ್ದೇನಿಲ್ಲ. ಸುಮ್ಮನೆ ಯಾಕೆ ಚಿಂತೆ ಮಾಡ್ಕೊಂತ ಕುಂದಿರ್ತಿ ನೀನು?
ನನಗ್ಯಾಕೋ ಹಂಗ ಅನ್ಸಾತೈತ್ರಿ. ಏನಾರ ನಿಮ್ಗ ಮಗು ಆಗೋದು.
ಹ್ಮ್. ಏಯ್, ಏನು ಮಾತಾಡಕತ್ತಿ ರೂಪ? ಅಲ್ಲ, ಈ ಮಗು ನಮಗ್ ಬೇಕನ್ನೋ ಸಂಬಂಧ ಎಷ್ಟು ದೇವ್ರ ಅಡ್ಡಾಡೀವಿ ನಾವು. ನಾನು ಯಾವತ್ತರ ಮಗು ಬೇಡ ಅಂತ ಅಂತೀನಿ?
ನೀವ್ ಅಂದಿಲ್ಲ ಆದ್ರ ನಿಮ್ ಮುಖದಾಗ ಖುಷಿನೇ ಇಲ್ಲ ಅಲ್ರಿ.
ಹಂಗಲ್ಲ, ನನ್ನ ನನ್ನ ಸಪ್ಪಗಿರೋದಕ್ಕೆ ಅದಕ್ಕೆ ಏನು ಸಂಬಂಧ? ನೀನು ನೋಡು, ಅದ್ರ ಬಗ್ಗೆ ನಿನ್ನ ತಲೆಯಾಗ ಏನೋ ವಿಚಾರ ಮಾಡಕ್ ಹೋಗ್ಬೇಡ.
ವಿಚಾರ ಅಲ್ರಿ, ನೀವ್ ಹಿಂಗ್ ಕುಂತಿದ್ ನೋಡೋಣ ಸಾವಿರ ವಿಚಾರ ಬರತೈತ್ರಿ. ನಿಮ್ಗೆ ಈ ಕೂಸ್ ಹುಟ್ಟೋದ್ ಖುಷಿ ಇತ್ತಪ್ಪ ಅಂದ್ರ ಹಾನಿ ಮಾಡಿ ಹೇಳ್ರಿ. ಯಾಕ್ರಿ ಹಿಂಗ್ಯಾಕದೀರಿ ನೀವು?
ಖುಷಿನ ಮೇಲೆ ಆಣಿ ಮಾಡಿಸಿ ಅಂತ ತಪ್ಪು ಕೆಲಸ ಮಾಡಿಬಿಟ್ರಪ್ಪ ಅಂತೀನಿ ನಾನು. ನಿನಗೆ ಈ ವಿಷಯನ ಹೇಳ್ಬಾರ್ದಂತನ ಸುಮ್ಮನಿದ್ದೆ ನಾನು, ನಿನಗೂ ಯಾಕೆ ತಲೆ ನೋವು ಕೊಡೋದು ಅಂತ. ಆದರೆ ನೀನು ಆಣಿ ಮಾಡಿಸಿ ಅಂತ ಕೆಲಸ ಮಾಡಿ ಅಂತ ನಾನು. ಈಗ ನನ್ನ ತಮ್ಮ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ನಂತ.
ಹೇಳ್ರಿ, ಏನೈತಿ?
ಆಗ ಒಬ್ಬರು ಸ್ವಾಮೀಜಿ ಹೇಳಿದ್ರಂತ, ನಿಮ್ಮ ಅಣ್ಣನ ಹೆಂಡ್ತಿಯನ್ನ ಪ್ರೆಗ್ನೆಂಟ್ ಅದಾಳಪ್ಪ, ಆ ಮಗು ಈ ಭೂಮಿ ಮೇಲೆ ಕಾಲು ಇಡ್ತಿದ್ದಂಗನ ನಿಮ್ಮ ಅಣ್ಣನ ಮರಣ ಅಂತ ಹೇಳಿದ್ರಂತ.
ಕಾಲಿಟ್ಟಿದ್ಮೇಲೆ? ಹಾ, ರೀ ಬ್ಯಾಡ್ರಿ, ಈ ಕೂಸ್ ಬ್ಯಾಡ್ವೇ ಬೇಡ. ನಿಮ್ ಜೀವಕ್ಕೆ ಆಪತ್ ತರದಿತ್ತಪ್ಪ ಅಂದ್ರ ಈ ಕೂಸಿದ್ದು ಏನೈತ್ರಿ, ತಗಸ್ಬಿಡನ್ರಿ ಕೂಸು.
ಏನು ಹುಚ್ಚಿದ್ಯಾ ರೂಪ ನೀನು, ತಲೆ ಕೆಟ್ಟೈತೆ ನಿನಗೆ. ಯಾರೋ ಒಬ್ಬ ಸ್ವಾಮಿ ಹೇಳಿದ್ನಂದ್ರೆ ಈ ಹೊಟ್ಟೆಗಿರೋ ಕೂಸನ್ನು ತೆಗಿಸ್ತೀನಿ ಅಂತೆಲ್ಲ. ಈಗ ಅವರು ತಮ್ಮ ಹೊಟ್ಟೆ ತಿಪ್ಪಲಿ ಕೇಳಿರ್ತಾರ. ಅದ ಸ್ವಾಮಿಗೆ 100 ಕೊಡೋ ಜಾಗಕ್ಕೆ 200 ಕೊಟ್ರ ತಂದೆ ಮತ್ತು ಮಗನ ಜೀವ ಉಳ್ಯಂಗ ಒಂದು ಏನಾರ ಚೀಟಿ ಮಾಡಿ ಕೊಡ್ತೀನಿ ಅಂತಾರ. ಅಂತ ಸುಳ್ಳು ಹೇಳೋ ಸ್ವಾಮಿ ಮಾತು ಕೇಳ್ಕ್ಯಂದು ನಮ್ಮ ತಲೆಯಾಗ ಹುಳ ಬಿಟ್ಟಂತ ಚಿಂತೆ ಮಾಡ್ಕ್ಯಂತ ಸಹಾಯ ಪಾಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಗಾರಿ ನಮ್ಮ ಕೆಲಸ ನಾವು ನೋಡ್ಕ್ಯಂತಿದ್ರೆ ಇವತ್ತು ಹುಟ್ಟು ಸಾವು ಯಾರ ಕೈಗೈತೆ ಅದೆಲ್ಲ ಅವ್ರೇನೋ ಅವ್ರ ತಿಪ್ಲಿಕ್ಕೆ ಹೇಳ್ತಾರ. ಬಾ, ನೀ ಏನು ತಲೆಗೆ ಹಚ್ಚಬೇಡ ಬಾ. ಮೊದಲ ಹೊಟ್ಲಿದ್ದ ಹೆಣ್ಮಗಳದಿ, ಅದಕ್ಕೆ ನಾನು ನಿನಗೇನೇ ಹೇಳಾರ್ದ ಕೂತಿದ್ದೆ. ನೀನು ಇರ್ಲಾರ್ದೆಲ್ಲ ಕೇಳಿ ತಲೆ ಚಿಂತೆ ಹೆಚ್ಚಾಗಿ ಕುಂದ್ರಕ್ಕೆ ಹೋಗ್ಬೇಡ, ಅದ್ರ ಬಗ್ಗೆ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ. ಏನು ಇವೆಲ್ಲ ಅವ್ರವ್ರ ಹೊಟ್ಟೆ ತಿಪ್ಪಲಿ ಕೇಳ್ತಿರ್ತಾರೆ. ಬಾ.
ನನ್ನ ಗಂಡಿನ ಸಾವಿಗೆ ಕಾರಣ ಆಗೋ ಈ ಮಗುನ ಉಳಿಸ್ಬಾರ್ದು, ಹೊಟ್ಟೆಗೆ ಸಾಯಿಸ್ಬಿಡ್ತೀನಿ.
ಭವತಿ ಭಿಕ್ಷಾಂ ದೇಹಿ.
ಅಜ್ಜರ, ನೀವೇನಿಲ್ಲಿ?
ನಾನಮ್ಮ. ಯಾಕ್ ತಾಯಿ ಏನೋ ಮಾಡಾಕತ್ತಿಯಲ್ವಾ?
ಏನಿಲ್ರಿ ಇದು.
ಇರ್ಲಿ ತಾಯಿ, ಸ್ವಲ್ಪ ಹಸು ಆಗ್ಯದ, ಏನಾರ ಊಟ ತರ್ತೀಯನಮ್ಮ?
ಆಯ್ತ್ರಿ ಅಜ್ಜರ, ಕುತ್ಕೋರಿ, ಊಟ ತಗೊಂಡ್ಬರ್ತೀನಿ.
ತಾಯಿ, ಒಳಗಿಂದ ಬ್ಯಾಡವಾ, ಇದನ್ನ ಕೊಡು.
ಅಜ್ಜರ, ಇದು?
ಹಾ, ಇದು ತಿಂದ್ರ ಹೊಟ್ಟೆನ ಕೂಸ್ ಸಾಯಂಗಿಲ್ಲ ಅಂದ್ರ ನನಗೇನಾಗತ್ತವ? ಇದನ್ನ ಕೊಡು ತಾಯಿ, ಇದನ್ನ ಉಂಡು ಅಮೃತ ಮಾಡ್ಕೋತೀನಿ.
ಇದು ನಿಮ್ಗೆಂಗ್ ಗೊತ್ತ್ರಿ?
ಎಲ್ಲ ಗೊತ್ತದ ತಾಯಿ, ನಿನ್ನ ಕಷ್ಟ ಏನನ್ನೋದೆಲ್ಲ ಗೊತ್ತಾಗೇ ಇಲ್ಲಿಗೆ ಬಂದೀನಿ. ಇದು ಇವತ್ತ ಪರಿಹಾರ ಆಗ್ಲಿ. ಹಾ, ಯಾರೋ ಬಂದು ಹೇಳಿದ್ರು ಅಂತ ಹೇಳಿ ನಿನ್ನ ಕೂಸನ್ನ ನೀನ್ ಕೊಲ್ಲಾಕ್ ಹೋಗ್ತೀಯಲ್ಲವ, ನೀ ಎಂತ ತಾಯಿ? ಯಾರೋ ಹುಟ್ಟಿನಿಂದ ಯಾರೋ ಸಾಯಂಗಿಲ್ಲ. ಯಾರೋ ಏನೋ ಬಂದು ಹೇಳಿರ್ತಾರಂದ್ರ ಅದರಿಂದ ಒಂದು ಕಾರಣ ಇರ್ತದ, ಅದನ್ನ ಆಲಿಸಿ ನೋಡ್ಬೇಕವ. ಜೀವಕ್ಕ ಕೂತು ತಂದ್ಕೋಬಾರ್ದು ಮಗಳ. ಯಾಕೆ ಈ ತರ ನಿರ್ಧಾರಕ್ಕೆ ಬಂದಿ ತಾಯಿ?
ಇಲ್ಲ ಅಜ್ಜರ, ಇದ್ರಿಂದ ನನ್ನ ಗಂಡನ ಸಾವು ಅದಂತಂದ್ರೆ ನಾನೇನ್ ಮಾಡ್ಲಿ ಹೇಳ್ರಿ?
ಯಾರು ಹೇಳಿದ್ರು? ಹೇಳಿದವ್ರು ಯಾರು?
ಸ್ವತಃ ನನ್ನ ಮೈದ್ನನೇ ಹೇಳೇನ್ರಿ.
<laughs> ನಿಮ್ಮ ಇದನ್ನ ಹೇಳ್ಯಾನ? ಅವ ತನ್ನ ಕೆಟ್ಟ ಬುದ್ಧಿ ಉಪಯೋಗಿಸಿ ನಿನ್ನ ಗಂಡಗ ತಲಿ ತುಂಬ್ಯಾನ.
ನಿನ್ನ ಮಗು ಸತ್ರ ಈ ಆಸ್ತಿಗೆಲ್ಲ ನಾನಾ ಒಡೆ ಹಾಕ್ತೀನಿ, ಈ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಆಗ್ತದ ಅಂತ ಹೇಳಿ ನಿನ್ನ ಗಂಡಗ ತಲೆ ತುಂಬಿ ಕೂಸುಟ್ಟಿದ್ರ ನೀ ಸಾಯ್ತಿ ಅಂತ ಯಾರೋ ಶರಣರು ಹೇಳ್ಯಾರ ಅಂತ ಹೇಳಿ ಶರಣರ ಹೆಸರು ಕೆಡ್ಸಾಕ ಕುಂತಾನ. ಹೇ, ಅವ ಮಾಡಿದ ಕರ್ಮ ಅವ ತಿಂದ ತಿಂತಾನ ಮಗಳ. ಯಾವ ತೊಂದರೆ ಮಾಡ್ಕೋಬೇಡ, ನಿನಗೇನು ಆಗೋದಿಲ್ಲ, ನಿನ್ ಗಂಡಗೂ ಏನಾಗಿಲ್ಲ, ಆಯ್ತಾ?
ಹಂಗಂದ್ರ ನನ್ ಗಂಡಗೇನು ಆಗಲ್ರಿ?
ಯಾರಿಗೂ ಏನಾಗಲ್ಲ, ಆರಾಮ್ ನಿನ್ನ ಮನೆಗೆ ಬೆಳಕಾಗ್ತದ ಮಗಳ. ನಾ ಇನ್ನು ಹೋಗಿ ಬರ್ತೀನಿ. ದೀರ್ಘ ಸುಮಂಗಲಿ ಭವ, ಆರಾಮಿರು ಮಗಳ. ಹಾ.
ಊಟ ಅದು ಮಾಡ್ಕೊಂಡು ಹೋಗ್ಬರ್ರಿ.
ಸಾಕ್ ತಾಯಿ, ಊಟ ಮಾಡಿದಕ್ಕಿಂತ ಹೆಚ್ಚಾದ. ನಿನ್ನ ಮಗು ಹುಟ್ಲಿ, ನಾ ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದು ಹೋಗ್ತೀನಿ. ಹಾ, ಅವ ಮಾಡಿದ ಕರ್ಮ ಅವ ಅನುಭವಿಸ್ತಾನ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಬರ್ಲಿ ಅವ್ವ.
ಆಯ್ತ್ರಿ, ಬರ್ರಿ ಅಜ್ಜ. ಮೈದ್ನಂದ್ರ ಮಗನ್ಕಿನ ಹೆಚ್ಚಂತ ತಿಳ್ಕೊಂಡಿದ್ದೆ ನಾನು. ಆದ್ರ ಇವ ಹೊಟ್ಯಾಗ ಇಂಥ ವಿಷ ಇಟ್ಕೊಂಡಾನಂತಂದು ಗೊತ್ತಿರ್ಲಿಲ್ಲ ನನಗ. ಇರ್ಲಿ, ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡುತ್ತ.
ಇನ್ನೇನ್ ನಮ್ಮ ಅಣ್ಣಗ ಇಲ್ಲದಿಲ್ಲದೆ ಎಲ್ಲ ತಲೆ ತುಂಬಿಟ್ಟಿನಿ. ಇವತ್ತಲ್ದೆ ನಾಳೆ ಆ ಮಗನ ಕೊಲ್ತಾರ. ಅದ ಹೋದ್ಮೇಲೆ ಇಡೀ ಆಸ್ತಿಗೆ ನಾನ ವಾರಸ್ದಾರ. <laughs> ಯಾಕೆ ಎದ್ನು ಯಾಕೆ? ಆ, ಆ.
ಈ ಜಗತ್ತಿನೊಳಗ ಯಾರಿಗೂ ಮೋಸ ಮಾಡಿ ಯಾರೂ ಬದುಕಕ್ಕಾಗಂಗಿಲ್ಲ. ಕರ್ಮ ಅನ್ನೋದು ಅವ್ರವ್ರನ್ನ ಕಾಡೆ ಕಟ್ತದ. ಮಾಡಿದ್ದುಣ್ಣು ಮಾರಾಯ ಅಂದಂಗ ಯಾರು ಏನ್ ಮಾಡಿರ್ತಾರ ಅದು ಉಣ್ಣಾಕ ಬೇಕಲ್ಲ.